ಒಂದು ಹುಡುಗ ಹುಡುಗಿ ಮಧ್ಯೆ ಪ್ರೀತಿ ಹುಟ್ಟೋ ಕಥೆಗಳು ನಮ್ಮೆಲ್ಲರಿಗೂ ಪರಿಚಯ. ಹೀಗಾಗಿ ಹುಟ್ಟಿದ ಪ್ರೀತಿಯನ್ನು ನಿಭಾಯಿಸುವ ದಾರಿಯಲ್ಲಿರುವ ಪ್ರೇಮಿಗಳ ಕಥೆಯನ್ನು ಹೇಳಬಯಸಿದ್ದೇನೆ ಪ್ರೀತಿಯಿಂದ. ಈ ಮಾತನ್ನ ಬರೆದವರು Ranjani Raghavan ಅವರು. ಅವರು ಈಗ ಆಲ್ರೆಡಿ ಕಥಾ ಡಬ್ಬಿ ಅನ್ನೋ ಒಂದು ಸಣ್ಣ ಕಥೆಗಳ ಒಂದು ಪುಸ್ತಕವನ್ನ ಬರೆದವರು. ಅದು ತುಂಬಾ ಮೆಚ್ಚುಗೆ ಪಡೆದಿತ್ತು. ಅದೇ ರೀತಿ ಈಗ ಸ್ವೈಪ್ ರೈಟ್ ಅನ್ನೋ ಒಂದು ಕಾದಂಬರಿ ಕೂಡ ಬರೆದಿದ್ದಾರೆ. ಸೊ ಬರೆದು ತುಂಬಾ ದಿವಸ ಆಯ್ತು. ನಾನು ಇವಾಗ ಈ ಕಾದಂಬರಿನ ಓದ್ ಮುಗಿಸಿದೆ, ತುಂಬಾ ಇಷ್ಟ ಆಯ್ತು. ಈ ಕಾದಂಬರಿಲಿ ಬರೋ ನಾ ಕಥಾನಾಯಕಿ ಮಿಂಚು ಮತ್ತು ಅವಳ ತಾಯಿ ತೆಗೆದುಕೊಳ್ಳೋ ನಿರ್ಧಾರಗಳು, ಅಂದ್ರೆ ಕ್ಲೈಮ್ಯಾಕ್ಸ್ ಹಂತ ಹಂತ ಕೊನೆ ಬರ್ತಾ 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 ಒಂದು ಏನು ಆಗ್ಬಿಡುತ್ತೋ ಏನೋ, ಸೊ ಅವರ ಸಂಬಂಧಗಳ ತಾಕ್ಲಾಟ, ಸೊ ಅದನ್ನ ಇಲ್ಲಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ರಚನೆ ಮಾಡಿದ್ದಾರೆ. ಅದು ನನಗೆ ತುಂಬಾ ಇಷ್ಟ ಆಯ್ತು. ಇನ್ನು ಅವರು ಹೇಳ್ತಾರಲ್ವಾ, ಅದು ಕಾದಂಬರಿಯಾಗುವುದಕ್ಕೆ ಇದಿಷ್ಟ ಪರಿಕರ ಸಾಲುವುದಿಲ್ಲ ಎಂದು ಕಥಾವಸ್ತುವಿನ ಹಿಂದೆ ಬಿದ್ದೆ. ಹೊಸ ಚಿಗುರು ಹಳೆಬೇರ ಕುಡಿರಲು ಮರಸೊಬಗು ಅನ್ನುವ ಡಿ ವಿ ಜಿಯವರ ಮಾತು ನೆನಪಾಗಿ ನನ್ನ ತಂದೆ ತಾಯಿ ವಯಸ್ಸಿನವರು ಸ್ಪಂದಿಸಬಹುದಾದ ಪಾತ್ರಗಳನ್ನು ಹೆಣೆಯಬೇಕೆನಿಸಿತು. ಆಗ ಹೊಳೆದ ಯೋಚನೆ ನನಗೆ ಹೊಸದಾದರೂ ಅದನ್ನು ಬರೆಯುವ ಧೈರ್ಯ ಮಾಡಿದ್ದೇನೆ. ಸೊ ಈ ಧೈರ್ಯ ನನಗೆ ಅಂತೂ ತುಂಬ ಖುಷಿ ಕೊಡ್ತು ರಂಜನಿ ಮೇಡಮ್. ಸೊ ನಿಮ್ಮನ್ನು ನಾವು ಹಲವಾರು ಧಾರಾವಾಹಿಗಳಲ್ಲಿ ಮತ್ತು ಹಲವಾರು ಸಿನಿಮಾಗಳಲ್ಲೂ ಕೂಡ ನೋಡಿದ್ದೀನಿ. ನಿಮ್ಮ ಅಭಿನಯ ತುಂಬ ಇಷ್ಟ ಆಗಿತ್ತು. ಸೊ ನೀವು ಬರೇ ನಟಿಯಾಗಿ ಮಾತ್ರವಲ್ಲದೆ ಬರಹಗಾರ್ತಿಯಾಗಿ ಗುರುತಿಸ್ಕೊಂಡಿರೋದು, ಅನೇಕ ಲೇಖನಗಳನ್ನು ಬರೀತಾ ಇರೋದು ನನಗೆ ತುಂಬ ವೈಯಕ್ತಿಕವಾಗಿ ನನಗೂ ಕೂಡ ತುಂಬ ಖುಷಿನೇ. ಇನ್ಫ್ಯಾಕ್ಟ್ ಇವಾಗ ನೀವು ಡಿ ಡಿ ಡಿಕ್ಕಿ ಅನ್ನೋ ಒಂದು ಸಿನಿಮಾನೂ ಮಾಡ್ತಾ ಇದ್ದೀರಾ. ನೆನಪಿರಲಿ ಪ್ರೇಮ್ ಹಾಗೂ ಗಣೇಶ್ ರವರ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮಗ ವಿಹಾನ್ ಅವರು ಕೂಡ ಆ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಪೋಸ್ಟ್ರು ಮತ್ತೆ ಪ್ರೆಸ್ ಮೀಟ್ ಎಲ್ಲ ನೋಡಿದೆ, ತುಂಬಾ ಖುಷಿ ಆಯ್ತು. ಅಂದ್ರೆ ನಾರ್ಮಲ್ ಆಗಿ ಕಲಾವಿದ್ರಂದ್ರೆ ಬರೀ ಆಕ್ಟಿಂಗು ಅಥವಾ ಡೈರೆಕ್ಷನ್ ಟೀಮ್ ಅಂದ್ರೆ ಡೈರೆಕ್ಷನ್ನು ಇವೆಲ್ಲ ಹೇಳ್ತಾರೆ, ಟೈಮ್ ಸಿಗ್ತಾ ಇಲ್ಲ ಅಂತ. ಸೊ ಈ ಎಲ್ಲ ನೆಪಗಳನ್ನು ಬದಿಗೊತ್ತಿ ನೀವು ಬರಹಗಾರ್ತಿಯಾಗಿ ಕಾದಂಬರಿ ಆಗಿರ್ಬೋದು, ಲೇಖನಗಳನ್ನ ಬರೆಯೋದು, ಸೊ ನನಗಂತೂ ತುಂಬಾ ಖುಷಿ ಆಗ್ತದೆ. ವೈಯಕ್ತಿಕವಾಗಿ ತುಂಬಾ ಖುಷಿ ಆಯ್ತು. ಇನ್ನು ಈ ಕತೆ ಬಗ್ಗೆ ಹೇಳ್ಬೇಕಂತಂದ್ರೆ ಮಿಂಚು ಮತ್ತು ಅನೂಪ್, ಸೊ ಇವರಿಬ್ಬರ ನಡುವೆ ಒಂದು ಲವ್ ಸ್ಟೋರಿ ಬರುತ್ತೆ. ಅವರ ಮಿಂಚುವಿನ ತಾಯಿ ಬಗ್ಗೆನೂ ಒಂದು ಕಥಾಲೇಖನ ಬರುತ್ತೆ. ಅದು ತುಂಬಾ ಸೂಕ್ಷ್ಮ ಸಂವೇದನವಾಗಿ ಬರೆದಿದ್ದಾರೆ. ಈ ಕಾದಂಬರಿ ಓದಿದವ್ರಿಗೇನೆ ಗೊತ್ತಾಗೋದು. ಸೊ ನೀವು ಈ ಕಾದಂಬರಿನ ಓದಿದ್ರೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ಬಹುರೂಪಿ ಡಾಟ್ ಕಾಮ್ ಬಹುರೂಪಿ ಪ್ರಕಾಶನದವರು ಈ ಪುಸ್ತಕವನ್ನ ಪ್ರಕಟಣೆ ಮಾಡಿದ್ದಾರೆ. ಸೊ ಎಲ್ಲ ಪುಸ್ತಕ ಮಳಿಗೆಗಳಲ್ಲೂ ಕೂಡ ಇದು ಪುಸ್ತಕ ಸಿಗುತ್ತೆ. ನೀವು ಮಿಸ್ ಮಾಡ್ದೇ ಈ ಕಾದಂಬರಿನ ಓದಿ, ತುಂಬಾ ಯೋಚನೆಗೆ ಹತ್ತುತ್ತೆ ಸಿ ಕಾದಂಬರಿ.